ಹಲವಾರು ತೊಂದರೆಗಳಿದೆ. ನಿನ್ನೆ ಇವತ್ತು ಏನೋ ಹೊಸದಾಗಿ ಅದನ್ನು ಸರಳೀಕರಣ ಮಾಡಿ ಸ್ವಲ್ಪ ಇದನ್ನೆಲ್ಲ ದಾಖಲಿಸಬೇಕು ಅಂತ ನಾಗಮೋಹನ್ ದಾಸ್ ಅವರು ಹೇಳಿದ್ದಾರೆ. ಆದ್ದರಿಂದ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಸಮರ್ಪಕವಾಗಿ ಆಗಿಲ್ಲ, ಅವ್ರಿಗೆ ಟ್ರೈನಿಂಗು ಸರಿಯಾಗಿ ಕೊಟ್ಟಿಲ್ಲ. ಕೆಲವರು ವಯಸ್ಸಾದವರು ಇದ್ದಾರೆ, ಕೆಲವರು ಪೇಷಂಟ್ಗಳಿದ್ದಾರೆ. ಅವ್ರನ್ನೆಲ್ಲ ಬದಲಾವಣೆ ಮಾಡಿ ಹೊಸಬ್ರನ್ನ ಹುಡುಗರನ್ನ ಹಾಕಿ 100ಕ್ಕೆ 100ರಷ್ಟು ಸಮೀಕ್ಷೆ ಆಗುತ್ತೆ. ಅಪೂರ್ಣ, ಪೂರ್ಣ ಆಗೋದಿಲ್ಲ. ಆದ್ದರಿಂದ 100ಕ್ಕೆ 100 ಇದು ಸಮೀಕ್ಷೆ ಸರಿಯಾಗಬೇಕಾದ್ರೆ ಸರ್ಕಾರ ಇನ್ನೂ ಒಂದು ತಿಂಗಳು ಟೈಮ್ ಕೊಡಬೇಕಾಗುತ್ತೆ. ಮತ್ತು ಹೀಗಾಗಿ ಏನು ಉಸ್ತುವಾರಿ ಅಧಿಕಾರಿಗಳಿದ್ದಾರೆ ಚಾಮರಾಜನಗರದಲ್ಲಿ, ಅವರು ಸರಿಯಾಗಿ ಫಾಲೋ ಅಪ್ ಮಾಡ್ತಾ ಇಲ್ಲ. ನಾನು, ಶಿವಣ್ಣ, ನಮ್ಮ ಇಬ್ಬರು ಶಿವಕುಮಾರ್, ನಾವೆಲ್ಲ BOಗೆ ಮತ್ತು DSWಗೆ ಪ್ರಶ್ನೆ ಮಾಡಿದಾಗ ಆಗ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ನಮ್ಮ ಬೀದಿಗಳೇ ಆಗ್ತಾ ಇಲ್ಲ ಸರಿಯಾಗಿ, ನಾವು ಬೇರೆ ವಿಚಾರ ಹೇಳ್ತಾ ಇಲ್ಲ. ಆದ್ದರಿಂದ ಈ ಅಧಿಕಾರಿಗಳು ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ನೀವು ಬಿಟ್ಟು ಬೇರೆಯವ್ರಿಗೆ ವಹಿಸ್ಕೊಡಿ. ನಮ್ಮ ಗೃಹ ಮಂತ್ರಿಗಳು ಎಲ್ಲಿದ್ದಾರೆ? ಪ್ರಿಯಾಂಕಾ ಖರ್ಗೆ ಅವರು. ಈ ಮೂರು ಸಮುದಾಯ, ನಮ್ಮ ಈ ಮೂರು ಜನ ನಾಯಕರು ನಮ್ಮ ಸಮುದಾಯದ ಪರವಾಗಿ ಸಮರ್ಪಕವಾಗಿ ಇನ್ನೊಂದು ವಾರ ಟೈಮ್ ಇದೆ. ನಿಮ್ಮನ್ನ ಈ ಜನಾಂಗ, ನಿಮ್ಮನ್ನ ವಲಯ ಜನಾಂಗ ಕ್ಷಮಿಸಲ್ಲ. ನೀವು ಬನ್ರಿ ಬೀದಿಗೆ, ಚಳಿ ಬಿಟ್ಟು ಈಚೆ ಬರಬೇಕು. ಬಕ್ಕಂದು ಕಂದಾಯ ತಪ್ಪಂತ ಗಾದೆ ಕೇಳಿದಿರಲ್ಲ. ಮಹದೇವಪ್ಪನವರೇ, ಹಳೆ ಮೈಸೂರಿನಲ್ಲಿ ನಿಮ್ಮ ಪ್ರಭಾವ ಇದೆ. ಪರಮೇಶ್ವರ್ ಅವರೇ, ಮಧ್ಯ ಕರ್ನಾಟಕದಲ್ಲಿ ನಿಮ್ಮ ಪ್ರಭಾವ ಇದೆ. ಉತ್ತರ ಕರ್ನಾಟಕದಲ್ಲಿ ಖರ್ಗೆ ಅವರು ಮತ್ತು ಅವ್ರ ಮಗ ಪ್ರಿಯಾಂಕಾ ಖರ್ಗೆ ಅವ್ರ ಪ್ರಭಾವ ಇದೆ. ನೀವು ಮೂರು ಜನ ಆ ಕಡೆ ಇಳಿಲಿಲ್ಲ ಅಂದರೆ ನಮ್ಮ ಜನಾಂಗಕ್ಕೆ ನೀವು ಅನ್ಯಾಯ ಮಾಡ್ತೀರಿ ಅಂತ ನಾವು ತೀರ್ಮಾನ ಮಾಡಬೇಕಾಗುತ್ತೆ.